ಜೀವನದಲ್ಲಿ ಒಂದು ಮಾತು ಬರ್ತಾ ಇರುತ್ತೆ, ವಿಶೇಷವಾಗಿ ಹೆಣ್ಣಿನ ಬಗ್ಗೆ ಮಾತು ಬಂದಾಗ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಹೇಳಿ.
ಹಿಂದಿನ ಕಾಲದಲ್ಲಿ ನೋಡಿ ಯಾವ ಥರ ಇರ್ತಿದ್ರು ಅಂದರೆ, ಹೆಂಡತಿ ಸತ್ತೋದ್ರೆ ಒಂದು 2-3 ತಿಂಗಳಲ್ಲಿ ಗಂಡ ಸತ್ತೆ, ಅವರು ಏನೋ ಒಂದು ಸತ್ತೋಗ್ಬಿಡೋರು ಅವರು. ಅಂದರೆ ನಮಗೆ ನೋಡಿದಾಗ ಅನ್ಸೋದು ಅವ್ರು ಏನೋ ಅವ್ರ ಹೆಂಡ್ತಿನ ಹನಿ ಬೇಬಿ ಈ ಥರದ್ದು ಏನು ಅಲ್ಲ, ಈಗೆಲ್ಲ ಹೇಳ್ತಾರಲ್ಲ ಹನಿ ಬೇಬಿ ಅಂದ್ಬಿಟ್ಟು ಡೈವರ್ಸ್ ಮಾಡ್ಕೊಂಡ್ಬಿಡ್ತಾರೆ. ನಮ್ಮ ಹಿರಿಯರು ನೂರಾರು ಸಾವಿರಾರು ವರ್ಷಗಳ ಹಿಂದಿಂದ ಕೊಟ್ಟಿರೋಂಥದ್ದು ಇದು, ಸುಮ್ಮನೆ ಬಂದಿಲ್ಲ ಇದು. ಅವರು ಜೀವನವನ್ನು ನೋಡಿದರೆ ಅದ್ರ ಮೇಲೆ ಅನುಭವದ ಆಧಾರದ ಮೇಲೆ ಕೊಟ್ಟಿರುವಂತಹ ಒಂದು ಮಾಣಿಕ್ಯ, ಇವೆಲ್ಲ ಮುತ್ತು ರತ್ನಗಳು ಅಂತಲೇ ಹೇಳ್ಬೋದು. ಕೊಟ್ಟ ಹೆಣ್ಣು ಕುಲಕ್ವರೆಗೂ ಅಂದರೆ ಬರಬೇಡ ಅಂತಲ್ಲ, ಬಾ ನೀನು, ಆದರೆ ನಿನ್ನ ಮನೆ ಅದು, ಜಾಸ್ತಿ ದಿನ ಇದ್ದರೆ ಕಳಿಸ್ಬಿಡೋರು, ನೀನು ಜಾಸ್ತಿ ದಿನ ಇರಬೇಡ, ನಿನ್ನ ಗಂಡನ ಮನೆಗೆ ಹೋಗು, ನಿನ್ನ ಗಂಡನ ಜಾಸ್ತಿ ದಿನ ಬಿಟ್ಟಿರಬೇಡ. ಏನಕ್ಕೆ ಈ ಥರ ಒಂದು ಆ ವೃದ್ಧಾಶ್ರಮಕ್ಕೆ ಕಳಿಸೋದು ಇದೆಲ್ಲ ಯಾಕಾಗ್ತಿದೆ ಅಂದರೆ ಎರಡು ಕಡೆನೂ ತಪ್ಪಾಗ್ತಾ ಇದೆ. ನಾವು ಒಂದು ಅವಕಾಶ ತಂದೆ ತಾಯಿಗಳು ಮಾಡ್ಕೊಳ್ಬೇಕು. ಇವರು 3-3 ದಿನಕ್ಕೂ ತವ್ರ ಮನೆಗೆ ಬಂದು ಇಲ್ಲೇ ಕೂತ್ಕೊಂಡ್ರೆ ಆಕೆ ಗಂಡನ ಅವಳು ಯಾವಾಗ ಅರ್ಥ ಮಾಡ್ಕೊಂತಾಳೆ? ಮಗಳು ಬಂದೋಗ್ಲಿ, ಇರಲಿ, ಚೆನ್ನಾಗಿ ಎಲ್ಲ ಮಾಡಲಿ, ಆದರೆ ನಿನ್ನ ಮನೆ ಅಂತನ ನೀನು ಇಲ್ಲಿ ಪದೇ ಪದೇ ಬಂದರೆ ಇಲ್ಲಿರೋ ಇನ್ನೊಂದು ಹೆಣ್ಣಿಗೆ ತೊಂದರೆ ಆಗುತ್ತೆ. ಈ ಎಲ್ಲ ಸಂಸಾರದಲ್ಲಿ ತುಂಬ ವಿಕ್ಟಿಮೈಸ್ ಆಗೋದು ಅಂದರೆ ಗಂಡು ಮಕ್ಕಳೇನೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಾವು ಮಾನಸಿಕ, ದೈಹಿಕ ಮತ್ತು ಇನ್ನಿತರ ಸಮಸ್ಯೆಗಳ ಬಗ್ಗೆ ಮತ್ತು ಪರಿಹಾರಗಳ ಬಗ್ಗೆ ನಾವು ಯೂಶಲಿ ಮಾತಾಡ್ತಿರ್ತೀವಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ನಾನು ಒಂದು ಮಾತನ್ನು ನಿಮಗೆ ಹೇಳಬೇಕು. ಅದೇನೆಂದರೆ, ನಮ್ಮಲ್ಲಿ 100 ಜನ ನೋಡಿದರೆ 35% ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡಿದ್ದಾರೆ, 65% ಜನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ನಮಗೆ ಅಂಕಿಅಂಶಗಳ ಮೂಲಕ ಗೊತ್ತಾಗುತ್ತೆ. ಸೊ ಹೀಗಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿ. ಅದರಿಂದ ಏನೂ ದುಡ್ಡು ಕಟ್ಟಾಗಲ್ಲ, ಏನೂ ಖರ್ಚಾಗಲ್ಲ, ಮತ್ತು ನಿಮಗೇನದು ಅಂದರೆ ನಿಮಗೇನು ಡಿಸ್ಟರ್ಬೆನ್ಸು ಆಗಲ್ಲ. ಅದು ನಿಮಗೇನಾದರೂ ನಿಮ್ಮ ಮೊಬೈಲಲ್ಲಿ ಒಂದು ನೋಟಿಫಿಕೇಷನ್ ಬರುತ್ತೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಆಗಲ್ಲ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಸೊ ಇದಾದ ನಂತರ ಇವತ್ತಿನ ಸಬ್ಜೆಕ್ಟನ್ನು ಮಾತಾಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಮೈಸೂರು ಯೂನಿವರ್ಸಿಟಿಯ Dr Malini Suttur ಅವರು. ಬನ್ನಿ, ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ. ಇವತ್ತು ನಾನು ಒಂದು ನಮ್ಮ ಗಾದೆ ಮಾತು ಅಂತ ಹೇಳ್ಬೋದು, ಅದನ್ನು ನಾಣ್ಣುಡಿ ಅಂತ ಹೇಳ್ಬೋದು. ನಾಣ್ಣುಡಿ, ಆ ಒಂದು ನಾಣ್ಣುಡಿಯ ಹಿಂದಿರುವಂಥ ಏನು ವಿಚಾರ ಇದೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಅಂದ್ಕೊಂಡಿದ್ದೀನಿ. ಅದೇನೆಂದರೆ, ನಮ್ಮ ಹಳ್ಳಿಗಳಲ್ಲಿ ಭಾಳಷ್ಟು ಕಡೆ ನಮ್ಮ ಜೀವನದಲ್ಲಿ ಒಂದು ಮಾತು ಬರ್ತಾ ಇರುತ್ತೆ, ವಿಶೇಷವಾಗಿ ಹೆಣ್ಣಿನ ಬಗ್ಗೆ ಮಾತು ಬಂದಾಗ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂಥೇಳಿ ಈ ಒಂದು ಮಾತು. ಒಂದು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂದರೆ ಒಂದು ನಾವು ಒಂದು ಒಂದು ಮೇಲ್ನೋಟಕ್ಕೆ ಅರ್ಥ ಆಗ್ಬಿಡುತ್ತೆ. ಒಂದು ಹುಡುಗಿ ಮದುವೆ ಆಗಿ ಇನ್ನೊಂದು ಮನೆಗೆ ಹೋದರೆ ಮುಗೀತ ಅವಳದು. ಅವಳು ಬರ್ಬೋದು ತವ್ರ ಮನೆಗೆ, ತಾಯಿ ಜೊತೆ ಇರ್ಬೋದು, ತಮ್ಮನ ಜೊತೆ, ಅಣ್ಣನ ಜೊತೆ ಇರ್ಬೋದು. ಬಟ್ ಕುಲಕ್ಕೆ ಹೊರಗೆ ಅಂದರೆ ಅವಳ ಲೈಫ್ ಬೇರೆ, ಅವಳ ಲೈಫೇ ಬೇರೆ, ಅವಳ ಸಮಸ್ಯೆಗಳೇ ಬೇರೆ. ಅವಳು ಇಲ್ಲಿ ಬಂದು ಏನೋ ಸಮಸ್ಯೆ ಬಗೆಹರಿಸೋ ಅವಶ್ಯಕತೆ ಇಲ್ಲ. ಅವಳು ತನ್ನ ಸಮಸ್ಯೆಗಳನ್ನ ಬಗೆಹರಿಸಬೇಕು, ತನ್ನ ಸವಾಲುಗಳನ್ನ ಎದುರಿಸಬೇಕು, ತನ್ನ ಸಂಸಾರ ನೋಡ್ಕೊಳ್ಬೇಕು ಅನ್ನೋದು ಇದರ ಅರ್ಥ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು ಹೌದು.
ಓಕೆ, ಇದು ಮೇಲ್ನೋಟದ ಅರ್ಥ, ಇದು ಸರಿ ಅರ್ಥ ಕೂಡ ಹೌದು ಒಂದು ಹಂತಕ್ಕೆ. ಆದರೆ ಇದರ ಹೊರತಾಗಿ ಬೇರೆ ಏನಾದರೂ ವೈಜ್ಞಾನಿಕವಾಗಿ ನೋಡೋದಾದರೆ ಓಕೆ, ಬೇರೆ ಏನಾದರೂ ಇದಕ್ಕೆ ಅರ್ಥ ಇದೆಯಾ? ಇದನ್ನು ಅರ್ಥ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇದೆಯಾ ನಮ್ಮಲ್ಲಿರುವಂಥ ಗಂಡಸರಿಗಿರ್ಬೋದು, ಹೆಂಗಸರಿಗಿರ್ಬೋದು? ಆ ಥರದೊಂದು ಪ್ರಶ್ನೆ ನನ್ನ ಮನಸ್ಸಲ್ಲಿ ಮೂಡಿತು. ಅದಕ್ಕೆ
ಸರ್, ಮೊದಲನೇದಾಗಿ ನಮ್ಮ ಹಿರಿಯರು ಯಾವುದೇ ಒಂದು ಗಾದೆ ಮಾತನ್ನ ಅವರು ಮಾಡಿದ್ದಾರೆ ಅಂತಂದರೆ ಬಹಳಷ್ಟು ಅಧ್ಯಯನ ಮಾಡಿದ್ದಾರೆ ಅವರು. ಬೇಕಾದಷ್ಟು ಜೀವನದ ಅನುಭವದ ಆಧಾರದ ಮೇಲೇ ಈ ಗಾದೆ ಮಾತುಗಳು ಸೃಷ್ಟಿಯಾಗಿರೋಂಥದ್ದು. ಒಂದೊಂದು ಗಾದೆನ ನೀವು ಅದನ್ನು ಡಿಕೋಡ್ ಮಾಡಿ ನೋಡ್ತಾ ಹೋದರೆ ಅದ್ರ ಮೇಲೆ ಒಂದೊಂದು PhD ಥೀಸಿಸೇ ಮಾಡ್ಬೋದು. ಅಷ್ಟೊಂದು ಅರ್ಥಗಳು ಅರ್ಥಗರ್ಭಿತವಾಗಿ, ಮತ್ತು ಅವೆಲ್ಲ ಏನು ಅಂತಂದರೆ ನಮ್ಮ ಜೀವನವನ್ನು ಸುಗಮ ಮಾಡೋದಕ್ಕೆ ತುಂಬ ನಮ್ಮ ಒಂದು ಏನು ಸೊಸೈಟಿ ಇದೆಯಲ್ಲ, ಸಮಾಜವನ್ನು ಒಂದು ಆರೋಗ್ಯಕರವಾಗಿ ಇಡಕ್ಕೆ ಮಾಡಿರೋ ಅಂಥದ್ದು ಇದೆಲ್ಲ ಗಾದೆ ಮಾತುಗಳು. ಆದರೆ ಇತ್ತೀಚೆಗೆ ನಾವೇನು ಮಾಡ್ತಿದ್ದೀವಿ, ಎಲ್ಲದನ್ನು ಸಾರಾ ಸಗಟಾಗಿ ಹಳೇದು ಯಾವುದು ಬೇಡ, ಆ್ಯಂಟಿಕ್ ಪೀಸ್ ಅದು ನಮಗೆ ಬೇಡ ಅನ್ನೋ ಥರ ಸಾರಾ ಸಗಟಾಗಿ ಹೊಸ್ತು ಹೊಸ್ತು ಏನೇನು ಬರುತ್ತೆ ಅದನ್ನೆಲ್ಲ ನಾವು ಮೂಲೆಗೆ ಹಾಕ್ತಾಯಿದ್ದೀವಿ. ಆದರೆ ಇಂದು ನಮಗೆ ಅದರ ಅವಶ್ಯಕತೆ ಇದೆ. ನಾವು ನೆಮ್ಮದಿಯಿಂದ ಒತ್ತಡರಹಿತರಾಗಿ ತುಂಬ ಚೆನ್ನಾಗಿ ನಾವು ಬದುಕಬೇಕು ಅಂದರೆ ನಮ್ಮ ಹಿರಿಯರು ನೂರಾರು ಸಾವಿರಾರು ವರ್ಷಗಳ ಹಿಂದಿಂದ ಕೊಟ್ಟಿರೋಂಥದ್ದು ಇದು. ಸುಮ್ಮನೆ ಬಂದಿಲ್ಲ ಇದು. ಅವರು ಜೀವನವನ್ನು ನೋಡಿದರೆ ಅದರ ಮೇಲೆ ಅನುಭವದ ಆಧಾರದ ಮೇಲೆ ಕೊಟ್ಟಿರುವಂತಹ ಒಂದು ಮಾಣಿಕ್ಯ, ಇವೆಲ್ಲ ಮುತ್ತು ರತ್ನಗಳು ಅಂತಲೇ ಹೇಳ್ಬೋದು. ನಮ್ಮ ಹಿರಿಯರು ನಮಗೆ ಬರೀ ಬೇರೆ ಚಿನ್ನ ಬೆಳ್ಳಿ ಇದೆಲ್ಲ ಇದ್ರ ಜೊತೆಗೆ ಇಂಥ ಸಂಪತ್ತನ್ನು ಕೊಟ್ಟಿದ್ದಾರೆ. ಒಂದು ಅಮೂಲ್ಯವಾದ ಸಂಪತ್ತಿದು. ಆದರೆ ಮುಖ್ಯವಾದ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ನೀವೇನು ಹೇಳಿದ್ರಿ ಅದು ನೋಡಿದಾಗ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಪುರುಷ ಮತ್ತು ಮಹಿಳೆ ಹೇಗೆ ಭಿನ್ನವಾಗಿರ್ತಾರೆ ಅಂತೇಳಿ. ಪುರುಷ ಅಂತಂದರೆ ಅವನ ಮೆದುಳಿನ ರಚನೆಯಲ್ಲಿ ಬೇಕಾದಷ್ಟು ಬದಲಾವಣೆಗಳಿರುತ್ತೆ. ಅವನು ಒಂದನ್ನೇ ಗಮನ ಹರಿಸ್ತಾನೆ, ಮೊನೋಫೋಕಲು, ಎಮೋಷನ್ಸ್ಗಳು ಕಮ್ಮಿ ಅವನಿಗೆ, ಈ ಥರದ್ದು. ಮತ್ತು ಅವನದು ಬ್ರೈನ್ ಗಾತ್ರ ಜಾಸ್ತಿ ಇದೆ. ಹೆಣ್ಣು ಮಕ್ಕಳದು ಸ್ವಲ್ಪ ಕಮ್ಮಿ ಇದ್ರೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಮಲ್ಟಿ ಟಾಸ್ಕಿಂಗ್ ಅವಳು. ಆಮೇಲೆ ಅವಳಿಗೆ ಎಮೋಷ್ನಲ್ ಮೆಮೊರಿಗಳು ಜಾಸ್ತಿ. ಇದು ಬಹಳ ಮುಖ್ಯ. ಈ ಗಾದೆಗೆ ಅನ್ವಯ ಆಗೋದು ಎಮೋಷನಲ್ ಮೆಮೊರೀಸ್ ಅಂತ ನಾನು ಹೇಳಿದೆ. ಎಮೋಷನ್ಸು ಮತ್ತು ಮೆಮೊರೀಸ್ಗಳು ತುಂಬಾ ಜಾಸ್ತಿ ಆಕೆಗೆ. ಆದರೆ ಗಂಡಿಗೆ ಆ ಥರ ಎಮೋಷ್ನಲ್ ಮೆಮೊರಿ ಕಮ್ಮಿ ಅದು. ಹಾಗಾಗಿ ಇದು because of ನಮ್ಮದು ಟೆಸ್ಟೋಸ್ಟಿರಾನ್ ಮೇಲ್ ಹಾರ್ಮೋನು, ಫೀಮೇಲ್ದು ಎಸ್ಟ್ರೋಜನ್, ಈ ಹಾರ್ಮೋನ್ ಬದಲಾವಣೆಯಿಂದ ಈ ಥರ ಒಂದು ಪುರುಷ ಮತ್ತು ಮಹಿಳೆಯಲ್ಲಿ ಈ ಥರದ ಒಂದು ಬದಲಾವಣೆಗಳನ್ನು ನಾವು ನೋಡ್ಬೋದು. ನಮ್ಮ ಸಮಾಜದಲ್ಲಿ ಯಾವ ಥರ ಒಂದು ಸಿಸ್ಟಮ್ ಇದೆ ಅಂತಂದರೆ, ಮಗಳನ್ನು ಮದುವೆ ಮಾಡಿದ್ರೆ ಆಕೆಯನ್ನು ಅತ್ತೆ ಮನೆಗೆ ಕಳಿಸೋದು. ಕಳಿಸಿದಾಗ ಒಂದು ಗಾದೆ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತಂದರೆ ಸಂಪೂರ್ಣ ಅವಳನ್ನ ನಾವು ನೀನು ಬರಲೇಬೇಡ ಇನ್ನೊಂಥರ ಅಂತ ಅರ್ಥ ಅಲ್ಲ, ಅಲ್ಲ ಅಲ್ಲ.
ಆ ಥರ ಅಲ್ಲ, ಅದನ್ನು ಭಾಳ ಜನ ಮತ್ತೆ ಹಂಗೆ ಅನ್ಕೋಬೇಡಿ.
ಹಾಂ,
ಆಮೇಲೆ ಇನ್ನೊಂದೇನೆಂದರೆ ಏನಂದರೆ ಹೆಣ್ಮಕ್ಳು ಎಷ್ಟು ವಾಪಸ್ ಬರ್ತಾರೆ, ಬಹುಶಃ ಗಂಡ್ಮಕ್ಳು ವಾಪಸ್ ಅಪ್ಪ ಅಮ್ಮ ನೋಡೋಕೆ ಬರಲ್ಲ.
ಹೌದು,
ಹೆಣ್ಮಕ್ಳು ಅಷ್ಟು ಬಂದು ಅಮ್ಮ, ಆಮೇಲೆ ಈ ಅಮ್ಮಂದರು ಕೂಡ ಮಗಳ ಮೇಲೆ ಎಷ್ಟು ಡಿಪೆಂಡ್ ಆಗಿರ್ತಾರೆ ಅಂದರೆ ಗಂಡು ಮಕ್ಳ ಮೇಲೆ ಡಿಪೆಂಡ್ ಆಗಿರಲ್ಲ. ನಮ್ಮ ಮನೇಲೇ ನಾನು ನೋಡ್ತೀನಿ, ಅವರೇ ಬರಬೇಕು, ಹೆಣ್ಮಕ್ಳೇ ಬಂದು ಅದನ್ನು ನೋಡಬೇಕು.
ಖಂಡಿತ.
ಸೊ ಹೀಗಾಗಿ ಅದನ್ನು ತಪ್ಪು ಅರ್ಥ ಮಾಡ್ಕೋಬೇಡಿ, ಹಾಂ ಹಾಂ ಬೈಬೇಡಿ.
ಹೌದು, ಆಮೇಲೆ ಕಾಮೆಂಟ್ಸಲ್ಲಿ ನಮ್ಮನ್ನ ಬೈಬೇಡಿ.
ಸೊ ಹೆಣ್ಮಕ್ಳು ಆಮೇಲೆ ಕಾನೂನು ಕೂಡ ಆ ಒಂದು ನಿಮಗೆ ಅವಕಾಶ ಕೊಟ್ಟಿದೆ, ಗಂಡಿಗೆಷ್ಟು ಹಕ್ಕಿದೆಯೋ ಹೆಣ್ಣಿಗೂ ಅಷ್ಟೇ ಹಕ್ಕಿದೆ ಅಂತ ಕೊಟ್ಟಿದ್ದಾರೆ.
ಹೌದು ಹೌದು
ಅದ್ರ ಬಗ್ಗೆ ನಾನು ಮಾತಾಡ್ತಾಯಿಲ್ಲ. ಬಟ್ ಹೆಣ್ಮಕ್ಳು ತುಂಬ ತವ್ರ ಮನೆಗೆ ಹಚ್ಕೊಂಡಿರ್ತಾರೆ, ಅವ್ರು ಸಾಯೋ ತನಕ ಅವ್ರು ಬರ್ತಾನೆ ಇರ್ತಾರೆ ಮತ್ತು ಬರಲೇಬೇಕು ಕೂಡ, ಅದು ಅವ್ರ ಮನೆ.
ಹೌದು ಹೌದು.
ಸೊ ಹೀಗಾಗಿ ಅದ್ರಲ್ಲಿ ಏನೂ ಅನುಮಾನ ಇಲ್ಲ. ಓಕೆ.
ಆದರೆ ಒಂದು ಕಡೆ ಒಂದು ಒಂದು ನಮ್ಮಲ್ಲಿ ಒಂದು ಸಣ್ಣ ಇದಿರಬೇಕು, ಇದು ನನ್ನ ತವರು ಮನೆ, ನೀನು ಮದುವೆ ಆಗಿರೋದು ನಿನ್ನ ಮನೆ, ಅದು ನಿನ್ನ ಮನೆ, ನಿಂದು ಮುಂದೆ ಏನೇ ನಿನ್ನ ಒಂದು ಜವಾಬ್ದಾರಿ ಆಗ್ಬೋದು, ನಿನ್ನ ಸೇವೆ ಇರ್ಬೋದು, ಮತ್ತೊಂದು ಮಾಡೋದಿದೆಯಲ್ಲ ಅದು ನಿನ್ನ ಮನೆಯಲ್ಲಿ, ಇದು ತವರು.
ಹ್ಞೂ
ಅದಕ್ಕೋಸ್ಕರನೇ ಅವ್ರು ಹೇಳೋದು. ಈಗ ಮದುವೆ ಆಗಿ ಹುಡುಗಿ ಹೋಗ್ತಾಳೆ ಅಂತ ಇಟ್ಕೊಳ್ಳಿ, ಅವಳು ಹೋದಾಗ ಗಂಡನ ಮನೆಗೆ ಅಲ್ಲಿ ಫೀಮೇಲ್ are very emotional, ನಾವು ತುಂಬ ಎಮೋಷ್ನಲ್ಲು, ಆಮೇಲೆ ವೆರಿ ಫ್ಲೆಕ್ಸಿಬಲ್, ಒಂಥರ ಬೇಗ ಎಲ್ಲರಿಗೂ ನೀನು ಅಡ್ಜಸ್ಟ್ ಆಗ್ಬಿಡ್ತೀಯ ನೀನು.
ಹ್ಞೂ ಹ್ಞೂ
ಗಂಡಿಗೆ ಆ ಥರ ಆಗಲ್ಲ, ಗಂಡಿಗೆ ಸ್ವಲ್ಪ ಬಿಗುಮಾನ ಇದ್ದೇ ಇರುತ್ತೆ, ಮತ್ತು ಅಷ್ಟು ಫೀಮೇಲ್ಸ್ ಅಷ್ಟು ಆತ ಬೇಗ ಅಡ್ಜಸ್ಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಈಗ ಹೆಣ್ಣು ಏನಕ್ಕೆ ಬೇರೆ ಮನೆಗೆ ಹೋಗಬೇಕು ಅಂತಂದರೆ, ಆಕೆ ಅಲ್ಲಿ ಹೋದಾಗ ಆಕೆಯ ಒಂದು ಬೈ ನೇಚರ್ ಅವಳದು ಹಾರ್ಮೋನು ಬಾಡಿ ಇದು ಎಲ್ಲ ಯಾವ ಥರ ಇರುತ್ತೆ ಅಂದರೆ ತಾಯ್ತನ ಅಂತ ಅಂತೀವಿ. ಈಗ ಹೆಣ್ಮಕ್ಳು ನೋಡಿ, ಯಾರೋ ಏನೋ ಊಟ ಮಾಡಿಲ್ಲ ಅಂದರೆ ಅವ್ನು ನೋಡಿದ ತಕ್ಷಣ ಕರಗ್ಬಿಡ್ತಾರೆ ಬೇಗ. ಒಂಥರ ಒಂದು ಕರುಣೆ, ಆ ಪ್ರೀತಿ, ತಾಯ್ತನ ಎಲ್ಲ ಅದು ಬೈ ನೇಚರೇ ಬಂದ್ಬಿಟ್ಟಿರುತ್ತೆ. ಆ ಮನೆಗೆ ಹೋದರೆ ಅವಳು ಎಲ್ಲ ಹೊರಗಿನವರಾದ್ರೂ ಎಲ್ಲರನ್ನೂ ನನ್ನವರು ಅಂತ ಅಕ್ಸೆಪ್ಟ್ ಮಾಡೋ ಶಕ್ತಿ ಮಹಿಳೆಗಿದೆ, ಖಂಡಿತ ಇದೆ.
ಇದೆ. ಹ್ಞೂ
ಸೊ ಎಲ್ಲನೂ ನನ್ನವರು ಅಂತ ಅಕ್ಸೆಪ್ಟ್ ಮಾಡಿಬಿಡ್ತಾಳೆ. ಹೊಸ ಜಾಗ ಆಗ್ಬೋದು, ಹೊಸ ಜನ, ಹೊಸ ಸಂಸ್ಕೃತಿ ಎಲ್ಲ ಆದ್ರೂ ಅವ್ರನ್ನೆಲ್ಲ ಅಕ್ಸೆಪ್ಟ್ ಮಾಡುವಂಥ ಶಕ್ತಿ ಆಕೆಗಿದೆ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ ಏನಾಗುತ್ತೆ ಅಂದರೆ, ಅವರೆಲ್ಲ ಬೇರೆಯವರಿದ್ದಾಗ, ಎಲ್ಲ ಬೇರೆಯವರು, ಸೊ ಗಂಡ ಏನಾಗ್ತಾನೆ, ಅಷ್ಟು ಜನದಲ್ಲಿ ಗಂಡ ತುಂಬ ಹತ್ರದವನಾಗ್ತಾನೆ. ಈಗ ಅವಳದ್ದು ಏನೇ ಒಂದಿದ್ರು ಅವಳ ಅತ್ತೆ ಹತ್ರ ಹೇಳೋಕ್ಕಾಗಲ್ಲ, ಅದನ್ನು ನಾದಿನಿ ಹತ್ರ ಅತ್ತೆ ಹತ್ರ ಹೇಳೋಕ್ಕಾಗಲ್ಲ. ಏನೇ ಕಷ್ಟ ಸುಖ ಪ್ರತಿಯೊಂದನ್ನು ಅವಳು ಗಂಡನ ಹತ್ರ ಶೇರ್ ಮಾಡ್ತಾಳೆ. ಇಲ್ಲಿ ಏನಾಗುತ್ತೆ ಅಂದರೆ ಗಂಡ ಹೆಂಡಿರ ಮಧ್ಯೆ ಒಂದು ಬಾಂಡಿಂಗ್ ಏನಿರುತ್ತೆ ಅದು ಜಾಸ್ತಿ ಆಗುತ್ತೆ. ಏಕೆಂದರೆ ಬೇರೆಯವರೆಲ್ಲ ಕನೆಕ್ಟ್ ಆಗಿದ್ದಾರೆ, ಬಟ್ ಒಂದು ಇನ್ನೊಂದು ಇದರಲ್ಲಿರ್ತಾರೆ ಸರ್ಕಲಲ್ಲಿ, ಗಂಡ ಹತ್ರದಲ್ಲಿರ್ತಾನೆ. ಸೊ ಗಂಡ ಹೆಂಡಿರ ಮಧ್ಯ ಒಂದು ಬಾಂಡಿಂಗು ತುಂಬ ಚೆನ್ನಾಗಾಗಬೇಕು. ಹಿಂದಿನ ಕಾಲದಲ್ಲಿ ನೋಡಿ ಯಾವ ಥರ ಇರ್ತಿದ್ರು ಅಂದರೆ, ಹೆಂಡತಿ ಸತ್ತೋದ್ರೆ ಒಂದು 2-3 ತಿಂಗಳಲ್ಲಿ ಗಂಡ ಸತ್ತೆ, ಅವರು ಏನೋ ಒಂದು ಸತ್ತೋಗ್ಬಿಡೋರು ಅವರು. ಅಂದರೆ ನಮಗೆ ನೋಡಿದಾಗ ಅನ್ಸೋದು ಅವ್ರು ಏನೋ ಅವ್ರ ಹೆಂಡ್ತಿನ ಹನಿ ಬೇಬಿ ಈ ಥರದ್ದು ಏನು ಅಲ್ಲ, ಈಗೆಲ್ಲ ಹೇಳ್ತಾರಲ್ಲ ಹನಿ ಬೇಬಿ ಅಂದ್ಬಿಟ್ಟು ಡೈವರ್ಸ್ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಅವಾಗ ಏನೂ ಇಲ್ಲ, ಏ ಬಾರೇ ಹೋಗಿ ಅಂತಲೇ ಅಂತ ಇದ್ದಿದ್ದು. ಬಟ್ ಹೆಂಗಿತ್ತು ಅವ್ರ ಬಾಂಡಿಂಗ್ ಅಂತಂದರೆ ಯಾರಿಗೂ ಅರ್ಥನೇ ಆಗ್ತಾ ಇರಲಿಲ್ಲ. ಓ ಆಮೇಲೆ ಗೊತ್ತಾಗುತ್ತೆ, ಅಯ್ಯೋ ಇವ್ರು ಇಷ್ಟೊಂದು ಹಚ್ಕೊಂಡಿದ್ರ. ನನಗೆ ಈಗಲೂ ಒಂದು ಭಾಗ್ಯವಂತರು ಅಂತ ಒಂದು ರಾಜ್ಕುಮಾರ್ದು ಮೂವಿ, ಅವರು ಇಬ್ಬರು ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಇಬ್ಬರು ಒಟ್ಟಿಗೆ ಸತ್ತೋಗಿರ್ತಾರೆ. ಆ ಒಂದು ಮೂವಿ ನೋಡಿದ್ರೆ ಈಗಲೂ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅಂದರೆ ತುಂಬ ರಾಜ್ಕುಮಾರ್ದು ರೋಲ್ ಹೆಂಗಿದೆ ಅಂದರೆ ತುಂಬ ಸ್ಟ್ರಿಕ್ಟ್ ಪರ್ಸನ್, ಮಕ್ಕಳು ಇದ್ರ ಬಗ್ಗೆ ಎಲ್ಲ ತುಂಬ ಸ್ಟ್ರಿಕ್ಟು, ಯಾವಾಗಲೂ ಭಯ ಆ ಥರ ಇರುತ್ತೆ. ಕೊನೆಗೆ ಹೆಂಡತಿಗೆ ಕಾಯಿಲೆ ಅಂತಂದಾಗ ತುಂಬ ಸಾಫ್ಟಾಗಿ ಮಕ್ಕಳನ್ನೆಲ್ಲ ಕರ್ಸ್ಕೊಂಡು ಅದ್ಭುತವಾದ ಮೂವಿ ಅದು.
ಹ್ಞೂ ಹ್ಞೂ
ಅಂದರೆ ನೋಡೋಕ್ಕೆ ತುಂಬ ರಫ್ ಇದ್ರೂ ಹೆಂಡತಿ ಮೇಲೆ ಅಷ್ಟೊಂದು ಪ್ರೀತಿ ಇರುತ್ತೆ. ಸೊ ಅವರಿಬ್ಬರು ಮಧ್ಯೆ ಆ ಬಾಂಡಿಂಗ್ ಆಗಬೇಕು ಅಂತಂದರೆ ಆಕೆ ಅತ್ತೆ ಮನೇಲಿದ್ದಾಗ ಮಾತ್ರ ಸಾಧ್ಯ. ಇದು ಏನಕ್ಕೆ ಆಕೆ ಹೊರಗಡೆ ಹೋಗಬೇಕು, ತವರು ಮನೆಯಲ್ಲಿ ಇರಬಾರ್ದು ಅನ್ನೋದಕ್ಕೆ ಕಾರಣ, ಈಗ ಆಯಿತು, ಮಗಳು ಒಬ್ಬಳೇ ಮಗಳು ಅವಳು. ಸೊ ಇವ್ರೇನು ಮಾಡಿದ್ರು, ಮನೆ ಅಳಿಯನ್ನು ಮಾಡ್ಕೊಂಡ್ರು. ಆಕೆಯ ಜೀವನದಲ್ಲಿ ಕೊನೆಯವರೆಗೂ ಆತನ ಹೆಂಡತಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನು ಅಂದರೆ, ಈಕೆ ಮುದ್ದಿನ ಮಗಳು, ಅಪ್ಪ ಅಮ್ಮನ ಮುದ್ದಿನ ಮಗಳು. ಇವಳದು ಏನೇ ಆದರೂ ಪ್ರೀತಿ ಜಾಸ್ತಿ ತಂದೆ ತಾಯಿ ಕಡೆಗೆ ಫ್ಲೋ ಆಗ್ತಾ ಇರುತ್ತೆ ಹೊರತು ಗಂಡನ ಕಡೆ ಆಗಲ್ಲ. ಅಲ್ಲಿ ಅತ್ತೆ ಮನೆಗೆ ಹೋದಾಗ ಅಲ್ಲಿ ಯಾರೂ ಗೊತ್ತಿಲ್ಲ ಅವಳಿಗೆ, ಇರೋದೇ ಗಂಡ.
ಹ್ಞೂ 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 ಎಕ್ಸಾಕ್ಟ್ಲಿ.
ಸೊ ಇನ್ನೆವಿಟಬಲ್ಲು, ನಿನಗೆ ಅನಿವಾರ್ಯತೆಯಿಂದಾಗಿ ನೀನು ಗಂಡನ ಜೊತೆ ಮಾತಾಡಲೇಬೇಕು, ಅವನ್ನ ಅರ್ಥ ಮಾಡ್ಕೋಬೇಕು, ಅವನ ಜೊತೆ ಅಡ್ಜಸ್ಟ್ ಆಗಬೇಕು. ಸೊ ಅದೆಲ್ಲ ಆಗ್ತಾ ಆಗ್ತಾ ಆಗಷ್ಟೆಲ್ಲ ಒಂದು ಮಗು ಆಗಿಬಿಡುತ್ತೆ. ಸೊ ಆ ಬಾಂಡಿಂಗು ಇನ್ನೂ ಸ್ಟ್ರಾಂಗಾಗಿ they will be ಒಂದು ವಂಡರ್ಫುಲ್ ಕಪಲ್ ಆಗ್ತಾರೆ. ಇಲ್ಲಿ ತಾಯಿ ಮನೇಲೇ ಇವಳು ಉಳ್ಕೊಂಡ್ರೆ ಏನಾಗ್ತಾ ಇರುತ್ತೆ, ಇವಳಿಗೆ ಏನೇ ಅಂದರೂ ತಂದೆ ತಾಯಿಗಳನ್ನು ಬಿಟ್ಕೊಡೋಕ್ಕಾಗೋದೇ ಇಲ್ಲ ಅದು. ಏಕೆಂದರೆ ಆ ಥರ ಬೆಳಕ ಬಂದುಬಿಟ್ಟಿರ್ತಾಳೆ, she is so emotional. ಆವಾಗ ಆ ಗಂಡನ ಹತ್ರ ಹೋಗಿ ಆ ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಗಂಡ ಏನಾಗ್ತಾನೆ, ಗಂಡ ಹೆಂಡಿರೋ ಒಂದು ಮಧ್ಯೆ ಏನಿರುತ್ತೆ ಅದು ಅಂಥ ಒಂದು ಕಾಂಕ್ರೀಟ್ ಆಗಿ ಅದು ಡೆವಲಪ್ ಆಗೋದಿಲ್ಲ. ಇದು ಒಂದು ಕಾರಣದಿಂದ ಮೊದಲನೇದಾಗಿ ನಮ್ಮ ಹಿರಿಯರು, ನೀನು ಹೋಗು, ಕೊಟ್ಟ ಹೆಣ್ಣು ಕುಲಕ್ವರೆಗೂ ಅಂದರೆ ಬರಬೇಡ ಅಂತಲ್ಲ, ಬಾ ನೀನು, ಆದರೆ ನಿನ್ನ ಮನೆ ಅದು, ಜಾಸ್ತಿ ದಿನ ಇದ್ದರೆ ಕಳಿಸ್ಬಿಡೋರು, ನೀನು ಜಾಸ್ತಿ ದಿನ ಇರಬೇಡ, ನಿನ್ನ ಗಂಡನ ಮನೆಗೆ ಹೋಗು, ನಿನ್ನ ಗಂಡನ ಜಾಸ್ತಿ ದಿನ ಬಿಟ್ಟಿರಬೇಡ. ಇವಾಗ ಏನು ಮಾಡಿಬಿಡ್ತಾರೆ, ಬಂದೇ ಇದ್ಬಿಡ್ತಾರೆ ಅಲ್ಲೇ, ಆ ಪ್ರಾಣಿ ಏನು ಮಾಡ್ತಿರುತ್ತೋ ಗೊತ್ತಿರೋದಿಲ್ಲ. ಸೊ ಇವೆಲ್ಲ ತುಂಬ ಸೆನ್ಸಿಟಿವ್ ಅಂತಾದ್ರೂ ಹಿರಿಯರಿಗೆ ಇದೆಲ್ಲ ಗೊತ್ತಿತ್ತು. ಹಾಗಾಗಿ ಸಪೋರ್ಟು ಮಾಡೋರು ಎಲ್ಲ ಮಾಡೋರು, ಬಟ್ ಮಗಳು ಅಲ್ಲಿರಬೇಕು, ಆ ಮನೆಯೇ ಅವಳದು ಅಂತ ಅನ್ಕೊಂಡ್ಮೇಲೆ ಅಲ್ಲೇ ಅವಳು ಮುಂದಿನ ದಿನದಲ್ಲಿ ಆಕೆ ತಾಯಿ ಆಗೋಳು, ತಾನು ಅತ್ತೆ ಆಗೋಳು, ಹೊಸ ಜಾಗ ಹೊಸ ಇದರಲ್ಲಿ ಹೆಣ್ಣಿಗೆ ಆ ಶಕ್ತಿ ಇದೆ. ಹಾಗಾಗಿ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತಾರೆ. ಆಮೇಲೆ ಅಳಿಯ ಯಾವತ್ತೂ ಅವನು ಅಳಿಯನೇ ತುಂಬ ಚೆನ್ನಾಗಿರ್ಬೋದು, ಆದರೆ ಆ ಎಮೋಷನ್ಸು ಬರೋದಿಲ್ಲ ಅವ್ರಿಗೆ. ಸುಮಾರು ಜನ ಇತ್ತೀಚೆಗೆ ನಾನು ನೋಡಿದ್ದೀನಿ, ಬೇಕಾದಷ್ಟು ನಾನು ಕಣ್ಣಾರೆ ನೋಡಿರೋಂಥದ್ದು, ಬರೀ ಹೆಣ್ಮಕ್ಳು 3 ಜನ, ತಂದೆ ಇದ್ದಾರೆ. ಸೊ ಅವ್ರು ಏನು ಮಾಡಿದ್ದಾರೆ ಅಂದರೆ, ಪಕ್ಕದಲ್ಲಿ ಅಪಾರ್ಟ್ಮೆಂಟು, ಇವರು ಮೇಲಿದ್ದಾರೆ, ತಂದೆ ಕೆಳಗಿದ್ದಾರೆ. ನಾನು ಅದಕ್ಕೆ ಕೇಳಿದೆ, ನೋಡಮ್ಮ ಯಾಕೆ ಒಂದೇ ಕಡೆ ಇದ್ದೀರಾ ನೀವು, ನಿಮ್ಮ ತಂದೆ ಒಬ್ಬರೇ, ನಿಮ್ಮ ಜೊತೆನೇ ಅವ್ರು ಇರ್ಬೋದಲ್ವಾ, ಅದು ಬಿಟ್ಬಿಟ್ಟು ನೀವು ಅಲ್ಲಿಗೊಂದು 30,000, ನಿಮ್ದಕ್ಕೊಂದು 30,000 ಎಲ್ಲ ಕೊಟ್ಕೊಂಡು ಇಷ್ಟೊಂದು 30-40 ಸಾವಿರ ಸುಮ್ಮನೆ ಇದಾಗುತ್ತಲ್ಲ ಅಂದಾಗ, ಇಲ್ಲ ಮೇಡಮ್, ಅವರು ನಾವು ಒಟ್ಟಿಗೆ ಇರ್ಬೋದು, ಆದರೆ ಏನಾಗುತ್ತೆ ಅಂದರೆ ನಮ್ಮ ತಂದೆ ಜೊತೆಲಿದ್ದರೆ ನಾನು ನನ್ನ ಗಂಡನ ಕಡೆ ಗಮನ ಕೊಡೋಕ್ಕಾಗೋದೇ ಇಲ್ಲ, ಸದಾಕಾಲ ನನ್ನ ತಂದೆದೇ ಒಂದು ಇದಿರುತ್ತೆ. ಸೊ ಹಾಗಾಗಿ ನಮ್ಮ ತಂದೆ ಮತ್ತು ಪ್ರೈವಸಿ ಇರೋದಿಲ್ಲ ನಮಗೆ. ನಮ್ಮ ತಂದೆ ಇದ್ದಾಗ ನನಗೆ ಕಾನ್ಸ್ಟೆಂಟಾಗಿ ಅದು ನನಗೆ ಒಂದು ಇದಾಗ್ತಾ ಇರುತ್ತೆ. I am not comfortable, ನಾವು ಇಬ್ಬರು ಕಂಫರ್ಟಬಲ್ ಇಲ್ಲ ನಾವು, ಹಾಗಾಗಿ ನಾವು ಬೇರೆ ಇದ್ದೀವಿ ಅಂತ ಇದನ್ನು ಬೇಕಾದಷ್ಟು ಜನ ಹೇಳಿದ್ದಾರೆ.
ಹೌದು ಹೌದು.
ಹೌದು ಹೌದು.
ಸೊ ಇದು ನಿಜವಾಗ್ಲೂ ನಮಗಿವೆಲ್ಲ ತುಂಬ ಸೆಟಲ್ ಅಂತ ಅನಿಸುತ್ತೆ.
ಹ್ಞೂ.
ಆದರೆ ಮೊದಲನೇದಾಗಿ ಗಂಡ ಹೆಂಡತಿ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಒಂದು ಅವಕಾಶ ತಂದೆ ತಾಯಿಗಳು ಮಾಡ್ಕೊಳ್ಬೇಕು. ಇವರು ಮೂರು ಮೂರು ದಿನಕ್ಕೂ ತವ್ರ ಮನೆಗೆ ಬಂದು ಇಲ್ಲೇ ಕೂತ್ಕೊಂಡ್ರೆ ಆಕೆ ಗಂಡನ ಅವಳು ಯಾವಾಗ ಅರ್ಥ ಮಾಡ್ಕೊಂತಾಳೆ? ಅವನದು ಎಲ್ಲದೂ ಅವನದು ಏನಿದೆ ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಆಗ್ಬೋದು, ಅವನು ಎಲ್ಲದೂ ಸಂಪೂರ್ಣ ಅರ್ಥ ಆದಾಗ ಮಾತ್ರ ನೀವು ಒಂದು ಒಳ್ಳೆ ಜೀವನ ನಡೆಸೋಕ್ಕೆ ಸಾಧ್ಯ ಇದೆ. ಅವ್ರು ಏನು ಅಂತಲೇ ಕೆಲವ್ರಿಗಂತೂ ಕೊನೆವರೆಗೂ ಏನು ಅಂತಲೇ ಅರ್ಥ ಆಗೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಹಾಗಾಗಿ ಇದೆಲ್ಲ ಗಾದೆ ಹಿಂದೆ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಇದೆಲ್ಲ ಮಾಡಿರ್ತಾರೆ. ನಾವೇನು ಮಾಡ್ತೀವಿ, ಸಿಸ್ಟಮ್ನೇ ಚೇಂಜ್ ಮಾಡ್ತೀವಿ. ಅಂದರೆ ಜೊತೇಲಿ ಇರಬಾರ್ದು ಅಂತ ಏನಲ್ಲ. ಈಗ ಒಬ್ಬಳೇ ಮಗಳಿಗೆಲ್ಲ ಸಿಂಗಲ್ ಕಿಡ್, ಒಬ್ಬಳೇ ಮಗಳಿದ್ದಾಳೆ ಅಂದರೆ ನೀವು ಜೊತೇಲಿ ಇರಬಾರ್ದು ಅಂತಲ್ಲ, ಎಷ್ಟು ದಿನ ಆಗುತ್ತೆ ಇಂಡಿಪೆಂಡೆಂಟ್ ಆಗಿರಿ, ನಿಮ್ಮ ಕೈಲಿ ಆಗೋದಿಲ್ವಾ ಅವಾಗೋಗಿ ಜೊತೇಲಿ, ಅಥವಾ ಅವಳಿಗೆ ಏನಾದ್ರು ಸಪೋರ್ಟ್ ಮಾಡಬೇಕಾ, ಮಗು ಸಾಕೊಡ್ಬೇಕಾ, ಸಾಕೊಡಿ. ಸೊ ಇಲ್ಲಿ ಏನಂದರೆ ಎಲ್ಲದಕ್ಕೂ ಒಂದೊಂದು ನಾವೊಂದು ಡಿಸ್ಟೆನ್ಸ್ ಅಂತ ಇಟ್ಕೊಂಡಾಗ ಒಂದು ಕೇರ್ ಸ್ಪೇಸ್ ಅಂತ ಅಂತಾರೆ ನೋಡಿ, ನಿನ್ನದೇ ಆದ ಒಂದು ಸ್ಪೇಸ್ ಬೇಕು ನಿನಗೆ. ಅದನ್ನು ಅದರಲ್ಲೂ ನಾನು ಮೂಗು ತೋರಿಸ್ತೀನಿ ಅಂದಾಗ ಇತ್ತೀಚೆಗೆ ಏನಕ್ಕೆ ಈ ಥರ ಒಂದು ಆ ವೃದ್ಧಾಶ್ರಮಕ್ಕೆ ಕಳಿಸೋದು ಇದೆಲ್ಲ ಯಾಕೆ ಆಗ್ತಿದೆ ಅಂದರೆ ಎರಡು ಕಡೆನೂ ತಪ್ಪಾಗ್ತಾ ಇದೆ. ಈ ದೊಡ್ಡವರು ಅರ್ಥ ಮಾಡ್ಕೋಬೇಕು, ಅವ್ರಿಗೊಂದು ಪ್ರೈವೇಸಿ ಬೇಕು ಅನ್ನೋದು ಅವರು ಅರ್ಥ ಮಾಡ್ಕೋಬೇಕು. ಆಮೇಲೆ ತುಂಬ ನಾವು ಇಂಟ್ರೂಡ್ ಆಗಬಾರ್ದು. ಝೀ ಜನ್ರೇಷನ್ ಇದು, ನಮ್ಮ ಕಾಲ ಎಲ್ಲ ಹೋಯ್ತದು, ನಮ್ಮದು ನಿಮ್ಮ ಕಾಲ ಎಲ್ಲ ಹೋಯ್ತು. ಈಗ ಬೇರೆ ಇದೆ ರೀ, they expose to lot of things. So ನಾನದು ಎಷ್ಟು ನಾನು ಅಂತ ನಾನು ನೋಡ್ಕೊಂಡಾಗ ನನಗೊಂದು ರೆಸ್ಪೆಕ್ಟ್ ಇರುತ್ತೆ. ಅಲ್ಲೂ ತಪ್ಪಾಗ್ತಾ ಇದೆ, ಈ ಎರಡು ಕಡೆನೂ ಆಗ್ತಾ ಇದೆ. ಇಲ್ಲಿ ಒಂದು ಕಡೆಯಿಂದಾಗಿ ಇನ್ನೊಂದು ಕಡೆ ಅಂತ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಏಕೆಂದರೆ ನಾವು ಏನೇ ನೋಡಿದ್ರೂ ಅದ್ರ ಎಲ್ಲ ಒಂದು ದೃಷ್ಟಿಕೋನದಲ್ಲಿ ಅದನ್ನು ನಾವು ಅವಲೋಕನ ಮಾಡಬೇಕು. ಹಾಗಾಗಿ ಹಿರಿಯರು ಇದೆಲ್ಲ ಏನಕ್ಕೆ ಮಾಡಿದರು ಅಂದರೆ ಮುಂದಿನ ದಿನದಲ್ಲಿ ಈ ಥರ ಏನು ತೊಂದರೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಲಿ ಮಗಳು ಬಂದೋಗ್ಲಿ, ಇರಲಿ, ಚೆನ್ನಾಗಿ ಎಲ್ಲ ಮಾಡಲಿ, ಆದರೆ ನಿನ್ನ ಮನೆ ಅಂತನ ನೀನು ಇಲ್ಲಿ ಪದೇ ಪದೇ ಬಂದರೆ ಇಲ್ಲಿರೋ ಇನ್ನೊಂದು ಹೆಣ್ಣಿಗೆ ತೊಂದರೆ ಆಗುತ್ತೆ.
ಓಹೋ, ಸೊಸೆಗೆ, ಇಲ್ಲಿರೋ ಸೊಸೆಗೆ.
ಅಲ್ಲಿ ಇಲ್ಲಿ ಸೊಸೆಗೆ ನೀನು ಪದೇ ಪದೇ ಬರ್ತೀಯಾ, ನೀನು ಯಾವತ್ತಿದ್ರೂ ಒಂದು ಏನಾಗುತ್ತೆ ಅಂತಂದರೆ ನಾವು ಥರ್ಡ್ ಪರ್ಸನ್ನಾಗಿ ಕೆಲವೊಂದನ್ನ ನಾವು ನೋಡಲ್ಲ. ತಾಯಿ ಅದೇನೋ ಒಂದು ಗಾದೆ ಇದೆ, ಮಾಡೋರಿದ್ರೆ ಹಿಡಿ ನನ್ನ ಸೇವೆ ಅಂತ ಒಂದು ಹೇಳ್ತಾರೆ. ಅಂದರೆ ನೀವು ಕೇಳ್ತಾ ಇದ್ದರೆ ನಾನು ಅದು ಮಾಡು ಇದು ಮಾಡು ಅಂತ ಹೇಳ್ತೀನಿ. ಇಲ್ಲಿ ತಾಯಿ ಏನಾಗುತ್ತೆ, ಏನೋ ಒಂದು ಸೊಸೆ ಅತ್ತೆ ಮಧ್ಯೆ ನಡೆದೇ ನಡೆಯುತ್ತೆ. ಅದು ಒಂದು ಯೂನಿವರ್ಸಲ್ ಪ್ರಿನ್ಸಿಪಲ್ ಅದು. ಅದನ್ನು ನೀವು ಅದನ್ನು ಅತ್ತೆ ಅತ್ತೆ ಹಂಗೆ ಇರಬೇಕು, ಸೊಸೆ ಸೊಸೆ ಹಂಗೆ ಇರಬೇಕು. ಸೊ ಒಂದು ಏನೋ ಬೇಜಾರಾಗಿರುತ್ತೆ ಅಂತ ಇಟ್ಕೊಳ್ಳಿ. ಈ ಮಗಳು ಪದೇ ಪದೇ ಬಂದಾಗ ಮಗಳಿಗೆ ಹೇಳ್ತಾಳೆ, ನೋಡಮ್ಮ ಹಂಗೆ ಮಾಡ್ತಿದ್ದಾಳೆ. ಈಗ ಇವಳು ಏನು ಹೇಳ್ತಾಳೆ, ತಾಯಿಗೆ ಸಪೋರ್ಟ್ ಮಾಡ್ತಾಳೆ ಇವಳು. ಅಮ್ಮ ನೀನು ಯಾಕಮ್ಮ ಇದು ಮಾಡ್ಕೊಂತಿದ್ಯಾ, ಹಂಗೆ ಮಾಡಮ್ಮ ಹಿಂಗೆ ಮಾಡಮ್ಮ ಅಂತ ಇವಳು ಹೇಳಿ ಹೇಳಿ ಹೋಗ್ತಾ ಇದ್ರೆ ಅವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಏನಾಗುತ್ತೆ?
ಆಮೇಲೆ ಅಲ್ಲೇನಾಗುತ್ತೆ ಇನ್ನೊಂದಂದ್ರೆ, ಅಲ್ಲೊಂದು ನಿಮ್ಮ ಇನ್ನೊಂದು ಪ್ರಾಣಿ ಇರುತ್ತೆ, ಆ ಪ್ರಾಣಿ ಅನುಭವಿಸುತ್ತೆ, ಅದು ಯಾವ್ದಾದ್ರು ಮಗ.
ಹೌದು, ಖಂಡಿತ. ನಿಜವಾಗ್ಲೂ ಇಲ್ಲಿ ಈ ಎಲ್ಲ ಸಂಸಾರದಲ್ಲಿ ತುಂಬ ವಿಕ್ಟಿಮೈಸ್ ಆಗೋದು ಅಂದರೆ ಗಂಡು ಮಕ್ಕಳೇನೆ. ಏನು ಮಾಡೋಕ್ಕಾಗಲ್ಲ, ಈ ಕಡೆನೂ ಮಾತಾಡೋಕ್ಕಾಗಲ್ಲ, ಆ ಕಡೆನೂ ಮಾತಾಡೋಕ್ಕಾಗಲ್ಲ. ಹಾಗಾಗಿ ಸೊ ಪದೇ ಪದೇ ನೀನು ಇಂಟರ್ಫರೆನ್ಸ್ ನೀನು ಜಾಸ್ತಿ ಆಗೋದು ಬರೋದು, ಇಲ್ಲಿ ವಿಚಾರಗಳಿಗೆ ಮೂಗು ತೋರಿಸೋದು ಎಲ್ಲ ಆದಾಗ ಈ ಸಂಸಾರನೂ ಹಾಳಾಗುತ್ತೆ, ಅಲ್ಲಿ ನಿನ್ನ ಸಂಸಾರನೂ ಹಾಳಾಗಿರುತ್ತೆ.
ಎಕ್ಸಾಕ್ಟ್ಲಿ.
ಸೊ ಅದಕ್ಕೋಸ್ಕರ ಇಂಥ ಗಾದೆಗಳ ಮುಖಾಂತರ ನಮಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದಾರೆ, ನೀವು ಈ ಥರ ಇರಿ, ನಿಮ್ಮ ಮಿತಿ ಇಷ್ಟು, ನಿಮಗೆ ನಿನ್ನ ಗಂಡ ನಿನ್ನವನು, ನೀನು ಅವನ್ನ ಯಾವ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅನ್ನೋದೆಲ್ಲ ನಮ್ಮ ಹಿರಿಯರು ಸುಮ್ಮನೆ ಮಾಡಿಲ್ಲ ಇದನ್ನು. ವಿತ್ ಲಾಟ್ ಆಫ್ ಅವರ ಎಕ್ಸ್ಪೀರಿಯನ್ಸು, ಇದು ಜೀವನದ ಸಾರನ ತಿಳ್ಕೊಂಡು ಮಾಡಿರೋದು.
ಎಕ್ಸಾಕ್ಟ್ಲಿ. ಅದ್ರ ಜೊತೆಗೆ ಇನ್ನೂ ಕೆಲವು ಎಕ್ಸೆಪ್ಷನ್ ಕೇಸ್ಗಳಿರ್ತವೆ. ಫಾರ್ ಎಕ್ಸಾಂಪಲ್, ಮಗಳು ಮದುವೆ ಆಗಿರುತ್ತೆ ಮತ್ತು ಮದುವೆ ಆಗಿ ಡಿವೋರ್ಸ್ ಆಗುತ್ತೆ ಅಥವಾ ಗಂಡ ಸತ್ತೋಗ್ತಾನೆ, ಅಂಥ ಟೈಮಲ್ಲಿ ತವರ ಮನೇಲಿ ಬಂದಿರ್ತಾರೆ. ಅಂಥವು ಕೇಸ್ಗಳನ್ನ ನಾವು ಆಕ್ಸೆಪ್ಟ್ ಮಾಡ್ಕೋಬೇಕು ಅಲ್ವಾ?
ಹೌದು ಹೌದು ಹೌದು. ಆಮೇಲೆ ಸಮಯ ಸಂದರ್ಭ ಅಂದರೆ ನೀವು ಒಬ್ರಿಗೊಬ್ರು ಸಹಾಯ ಮಾಡಿ. ಈಗ ಏನೋ ತೊಂದರೆ ಆಯಿತು, ಈಗ ಅಪ್ಪ ಅಮ್ಮಂಗೆ ಏನೋ ತೊಂದರೆ ಆಗಿದೆ ಅಂದರೆ ಮಕ್ಕಳು ಬರಬಾರ್ದು ಅಂತಲ್ಲ, ಅವಳ ಡ್ಯೂಟಿ ಅದು. ಎಲ್ಲ ನಾನು ಆಸ್ತಿಲೋ ನನಗೆ ಅರ್ಧ ಬೇಕು ಅಂದಾಗ ಇದು ಡ್ಯೂಟಿ ಅಲ್ವಾ? ಅಥವಾ ಇವ್ರಿಗೆ ಏನೋ ಆಯಿತು, ಈಗ ಒಬ್ಬಳೇ ಮಗಳು, ತಂದೆ ತಾಯಿ ಈಗ ಬೆಡ್ ರಿಡನ್ನು, ಆವಾಗ ನೋಡ್ಕೊಂಡ್ಲೇಬೇಕು. ನಾವು ಹೇಳೋದು ಬೇರೆ ಥರ ಇನ್ನೇನೇನೋ ನಾವು ಯೋಚನೆ ಮಾಡೋದಲ್ಲ.
ಏನನ್ನು ಯೋಚನೆ ಮಾಡೋದು ಬೇಡ ಅಂತ ಆ ದೃಷ್ಟಿಯಿಂದ ಸಮಸ್ಯೆಗಳು ಬಂದಾಗ ಪರಿಹಾರ ಮಾಡೋಕ್ಕೆ ಖಂಡಿತ ಮಾಡಲೇಬೇಕಾಗತ್ತೆ.
ಹೌದು ಹೌದೌದು, ಮಾಡಲೇಬೇಕು. ಹ್ಞೂ
ಆದರೆ ಬರೋದ್ರಿಂದನೇ ಸಮಸ್ಯೆಗಳು ಕ್ರಿಯೇಟ್ ಆಗೋ ಥರ ಆಗಬಾರ್ದು ಅನ್ನೋದು ಹೇಳ್ತಾ ನಾನು ಇದನ್ನು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಇದು ಒಂಥರ ಭಾಳ ಸೂಕ್ಷ್ಮ ವಿಚಾರ ಇದು. ಇದನ್ನು ಮಾತಾಡ್ಬೇಕಾದ್ರೆ ನಾವು ಭಾಳ ನಿರೀಕ್ಷಣಾ ಜಾಮೀನು ತಗೋಬೇಕು.
ಹೌದು
ಸ್ವಲ್ಪ ಆ ಕಡೆ ಈ ಕಡೆ ಬಿಟ್ರು ಹಂಗನ್ಬಿಟ್ರ ನೀವು ಅಂತ ಅನ್ಕೊಳ್ಳೋ ಸಾಧ್ಯತೆ ಇದೆ.
ಹೌದೌದು. ನೀವು ಪ್ರೀ ಫ್ರಂಟಲ್ ಕಾರ್ಟೆಕ್ಸಿಂದ ಇದನ್ನು ಯೋಚನೆ ಮಾಡಿ, ಎಮೋಷನಲ್ ಬ್ರೈನಿಂದ ಯೋಚನೆ ಮಾಡಬೇಡಿ.
ದಯವಿಟ್ಟು ನಮ್ಮ ಎಸ್ ಯೋಚನೆ ಮಾಡಬೇಡಿ. ನಮಗೆ ಹೆಣ್ಮಕ್ಳ ಬಗ್ಗೆ, ನನಗಾಗಲಿ ಮೇಡಮ್ಗಾಗಲಿ, ಅವ್ರ ಹೆಣ್ಮಗಳೇ, ಹಿಂಗಾಗಿ ಹೆಣ್ಮಕ್ಳ ಬಗ್ಗೆ ಅಪಾರವಾದ ಪ್ರೀತಿ, ಗೌರವ, ಸಹಾನುಭೂತಿ ಎಲ್ಲವೂ ನಮಗೆ, ನನಗಿದೆ, ಅವ್ರಿಗೂ ಇದೆ.
ಹೌದೌದು ಹೌದು.
ಹೀಗಾಗಿ ಯಾವುದೇ ಕಾರಣಕ್ಕೂ ಅವರ ವಿರುದ್ಧ ಮಾತಾಡಿ ಬದುಕಕ್ಕೂ ಆಗಲ್ಲ ನಮ್ಗೆ, ಅದು ಬೇರೆ ವಿಚಾರ. ಸೊ ಹಂಗೆ ಆ ಥರದ ಸಮಸ್ಯೆ, ಆ ಥರದ ಪ್ರಶ್ನೆನೇ ಇಲ್ಲ. ಒಂದು ಗಾದೆ ಅಥವಾ ನಾಣ್ಣುಡಿ ಹಿಂದಿರುವಂಥ ಒಂದು ಸೈಕಾಲಜಿ, ಒಂದು ಸೋಷಾಲಜಿ ಎಲ್ಲವೂ ಕೂಡ ಇದೆ. ಒಂದು ಸಂಸಾರ, ಅದೆಲ್ಲದರ ಹಿತದೃಷ್ಟಿಯಿಂದ ಮಾಡಿರೋದು, ಅದ್ರ ಹಿಂದೆ ಏನಿರಬಹುದು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಇದನ್ನು ನಮಗೆ ತುಂಬ ಅದ್ಭುತವಾಗಿ ಹೇಳಿದಂಥ Dr Malini Suttur ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ನಿಮ್ಮ ಥಾಟ್ಸ್ ಏನಿದೆ, ನಿಮ್ಮ ನಿಮ್ಮ ಕೇಸ್ಗಳು ಬೇರೆ ಬೇರೆ ಇರಬಹುದು. ನಾನು ಹೇಳಿದ ಹಾಗೆ ಹೆಣ್ಣು ಏನೋ ಆಗಿ ವಾಪಸ್ ಮನೆಗೆ ಬರುವಂಥದ್ದು, ಗಂಡ ತೀರ್ಕೊಂಡಿರೋದಿರ್ಬೋದು, ಏನು ಎಕ್ಸೆಪ್ಷನಲ್ ಕೇಸ್ಗಳು ಆ ಥರ ಸುಮಾರು ಇರಬಹುದು.
ಅದು ಎಕ್ಸೆಪ್ಷನಲ್ಲು ಖಂಡಿತ ಇರುತ್ತೆ ಎಲ್ಲದರಲ್ಲೂ.
ನಿಮ್ಮ ಅಕ್ಕ ತಂಗಿ ಏನೋ ಸಮಸ್ಯೆ ಆಗಿರಬಹುದು, ಅಥವಾ ಆ ಥರ ನಿಮ್ಮ ಮನೇಲೇ ನಿಮ್ಮ ವೈಫು ವಾಪಸ್ ತವ್ರ ಮನೆಗೆ ಹೋಗಿರ್ಬೋದು ಏನೋ ಸಮಸ್ಯೆ ಆಗಿ, ಅವ್ರು ಹೇಗೆ ಟ್ರೀಟ್ ಮಾಡ್ತಾರೆ, ಈ ಥರ ಸುಮಾರು ಇರ್ತವೆ.
ಹೌದು ಹೌದು.
ನಿಮ್ಮ ಅನುಭವದ ಪಾಠಗಳಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹೆಸರು ಬೇಕಾದ್ರೆ ಹಾಕದೇ ಹಂಚ್ಕೊಳ್ಳಿ, ಸೊ that ಅದು ಇನ್ನೊಬ್ಬರಿಗೆ ಅದು ಒಂದು ಲೆಸನ್ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ ಗೌರಿಶ್ ಅಕ್ಕಿ ಸ್ಟುಡಿಯೋ, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.